ನಮಸ್ಕಾರ ಎಲ್ಲರಿಗೂ. ಪಟಿಯಾಲ ಪ್ಯಾಂಟಿಂದು ಸಣ್ಣ ಪುಟ್ಟ ಮಿಸ್ಟೇಕ್ಸನ್ನು ತೋರಿಸ್ತೀನಿ. ಟ್ರಿಕ್ಸ್ ಇರ್ತಾವ ಅನ್ನೋದು ಅದನ್ನು ಕೂಡ ಹೇಳ್ಕೊಡ್ತೀನಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಕೋರಿ ಏನೇನು ಮಿಸ್ಟೇಕ್ ಆಕ್ಕವ, ನೀವು ಏನು ಮಿಸ್ಟೇಕ್ ಮಾಡಬಾರ್ದು ಅಂತ. ಇಲ್ಲ ಐತೆ ನೋಡ್ರಿ ಪಟಿಯಾಲ ಪ್ಯಾಂಟ್ ಸೈಡ್ ಮಿಸ್ಟೇಕ್ ಮಾಡ್ತೀರಿ ಭಾಳ ಮಂದಿ. ಇದು ಸೈಡ್ ಸ್ಟಿಚ್, ಕೊನೆ ಸ್ಟಿಚ್ ನೋಡ್ಕೋರಿ. ಒಂದು ಸೈಡ್ ಕಾಲಿಂದು ಸ್ಟಿಚ್ ಮಾಡ್ಕೊಂಡಿನಿ, ಈಗ ಇದು ಇನ್ನೊಂದು ಸೈಡ್ ಬಿಟ್ಟಿನಿ ಇಷ್ಟ. ಇದು ಎದಕ್ಕೆ ತೋರ್ಸಾಕತ್ತೀನಿ ಅಂದ್ರೆ ಟ್ರಿಕ್ಸ್ ಅದಾವ ಇಂದು, ಇವು ಎಲ್ಲ ಟ್ರಿಕ್ಸ್ ನಿಮ್ಗೆ ಗೊತ್ತಾಗಬೇಕು. ಈಗ ನೋಡ್ರಿ, ಇದು ಈ ಥರ ನೀವು ಸ್ಟಿಚ್ ಮಾಡ್ತೀರಿ. ಸಮಸ್ಯೆ ಏನಾಗುತ್ತಂದ್ರೆ, ಸೌಂಡ್ ಬಂತು ಬಂತು ಸೌಂಡು, ಎದ್ರ ಸೌಂಡ್ ಹೇಳ್ರಿ. ಇದು ಇಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ ಅದ್ರ ಸೌಂಡ್ ಇದು. ಎದಕ್ಕೆ ಈ ಥರ ಸ್ಟಿಚ್ ಹರ್ಕೊಂಡು ಹೋಗ್ಯಾವ ಅಂದ್ರೆ, ಈ ಥರ ಜಗ್ಗಿದ್ರೆ ನೀವು ನಾಳೆ ಪ್ಯಾಂಟ್ ಕಾಲ್ ಹಾಕೋತ್ನ್ಯಾಗ ಹಿಂಗೆ ಸ್ಟಿಚ್ ಹರ್ಕೊಂಡು ಹೋಕ್ಕವ. ಹಿಂಗೆ ಆಗಬಾರ್ದಪ್ಪ ಅಂದ್ರೆ ಏನು ಮಾಡಬೇಕು, ಈ ಸೈಡ್ ಹಾಕಿ ತೋರಿಸ್ತೀನಿ ನೋಡ್ರಿ. ಆ ಥರ ಆ ಥರ ಎದಕ್ಕಾಗುತ್ತಂದ್ರೆ ಇಲ್ಲಿ ಬಟ್ಟೆ ಕ್ರಾಸ್ ಇರುತ್ತೆ, ಅದಕ್ಕೇನೈತಿ ಸ್ಟಿಚ್ ಮಾಡೋತ್ನಾಗ ಲೂಸ್ ಬಿಟ್ ಮಾಡ್ಕೊಂಡ್ವಿ ಅಂದ್ರೆ ಸ್ಟಿಚ್ ಅದು ಆಟೋಮೆಟಿಕ್ ಆಗಿ ಸ್ಟಿಚ್ ಹುಚ್ಚೋಗ್ಬಿಡ್ತಾವ. ಒಂದಾಗ ಕಾಲು ಹಾಕಿದ್ವಿ ಅಂದ್ರೆ ಸ್ಟಿಚ್ ಹರ್ಕೊಂಡು ಹೋಗ್ಬಿಡ್ತಾವ, ಪ್ಯಾಂಟ್ ಮತ್ತೆ ಹರ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಅದನ್ನ ಸ್ವಲ್ಪ ಫಿಟ್ಟಾಗಿ ಜಗ್ಗಿ ಸ್ಟಿಚ್ ಮಾಡ್ಕೋಬೇಕು. ಯಾವ ಥರ ಅನ್ನೋದು ನೋಡ್ಕೋರಿ. ಇಲ್ಲೇ ಈ ಸೈಡ್ ಹಾಕಿ ತೋರಿಸ್ತೀನಿ ನೋಡ್ರಿ. ಇಲ್ಲೇ ಫಿಟ್ ಹಿಡಿದು ಇಲ್ಲೇ ಹಿಂಗೆ ಜಗ್ಗಿ ಈ ಥರ ಜಗ್ಗಿ ಸ್ಟಿಚ್ ಮಾಡಬೇಕು. ಜಗ್ಗಿ ಸ್ಟಿಚ್ ಮಾಡೋದ್ಲಿದ್ರೆ ಅವು ಸ್ಟಿಚ್ ಹರಿಯಲ್ಲ. ಅದೇ ಕಾರಣಕ್ಕೆ ಏನೈತಿ, ಈ ಥರ ಜಗ್ಗಿ ಹಿಡಿದು ಸ್ಟಿಚ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಕ್ರಾಸ್ ಬಟ್ಟೆ ಇರುತ್ತೆ. ನೀವು ಹಂಗೆ ಲೂಸ್ ಬಿಟ್ಟು ಸ್ಟಿಚ್ ಮಾಡಿದ್ರಂದ್ರೆ ಅದು ಸ್ಟಿಚ್ ಹರ್ಕೊಂಡು ಹೋಗ್ಬಿಡುತ್ತೆ. ಇವೆಲ್ಲ ಸಣ್ಣ ಪುಟ್ಟ ಟ್ರಿಕ್ಸ್ ನೀವು ಗಮನದಲ್ಲಿ ಇಟ್ಕೊಂಡು ಟೈಲರಿಂಗ್ ಕೆಲಸ ಮಾಡಬೇಕು. ಈ ಥರ ಜಗ್ಗಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಫಿಟ್ ಇಡಬೇಕು, ಇಲ್ಲಿ ಈ ಕಡೆ ಜಗ್ಬೇಕು, ಇಲ್ಲಿ ಈ ಕಡೆ ಜಗ್ಬೇಕು, ಇಲ್ಲಿ ಈ ಕಡೆ ಜಗ್ಬೇಕು. ಎರಡು ಸೈಡ್ ಜಗ್ಕೊಂಡು ಸ್ಟಿಚ್ ಮಾಡಿದ್ರೆ ಆ ಸ್ಟಿಚ್ ಹರಿಯಲ್ಲ. ತೋರಿಸ್ತೀನಿ ಅದನ್ನು ಕೂಡ. ಈ ಕಡೆದು ಹಿಂಗೆ ಜಗ್ಗಿದ ತಕ್ಷಣ ಹರಿತಲ್ಲ, ಈ ಕಡೆದು ಎಷ್ಟೋ ಜಗ್ರಿ, ಸ್ವಲ್ಪ ಸೌಂಡ್ ಬರಲ್ಲ, ಹರಿಯೋದೂ ಇಲ್ಲ. ಯಾಕಂದ್ರೆ ನಾ ಇಲ್ಲೇ ಸ್ಟಿಚ್ ಮಾಡೋತ್ನಾಗ ಹಿಂಗೆ ಜಗ್ಗಿ ಸ್ಟಿಚ್ ಮಾಡ್ಕೊಂಡಿನಿ. ನೀವು ಇದೇ ಥರ ಮಾಡ್ರಿ. ಈಗ ಇದು ಸ್ಟಿಚ್ ಹುಚ್ಚಾವ, ಹಿಂಗಾಗಲೇ ಜಗ್ಗಿದ ತಕ್ಷಣ ಏನೈತಿ, ಚಟ್ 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 ಅಂದು ಸ್ಟಿಚ್ ಹುಚ್ಚಾವ. ಮತ್ತೆ ಒಂದೇ ಸ್ಟಿಚ್ ಹಾಕ್ಬಾರ್ದು, ಡಬಲ್ ಸ್ಟಿಚ್ ಹಾಕ್ಬೇಕು. ಈಗ ಇನ್ನೊಂದು ಸ್ಟಿಚ್ ಹಾಕ್ತೀನಿ ನೋಡ್ರಿ ನಾನು. ಜಗ್ಗಿ ಹಾಕ್ಬೇಕು ಎರಡು ಸ್ಟಿಚ್, ಅಂದ್ರೂ ನಿಮ್ಮದು ಅದು ಹರಿಯಲ್ಲ ಸ್ಟಿಚ್. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.